ಹಾಂ, ಸರಿ.
ವಿಶೇಷ ಗಿಡಗಳನ್ನ ಹಾಕಿದ್ದೀನಿ ಇಲ್ಲಿ. ಅದ್ರ ಜೊತೆಗೆ ಆಯುರ್ವೇದಿಕ್ಕೂ ಸಹಿತ ಹಾಕಿದ್ದೀನಿ ಇಲ್ಲಿ.
ಹ್ಞೂ,
ಇದು ಆಬಾಲಿ ಅಂತ ಹೇಳ್ತೇವೆ.
ಹಾಂ, ಬೋಲಿ. ಹ್ಞೂ,
ಇದಕ್ಕೆ ಕನಕಾಂಬರ ಅಂತಲೂ ಹೇಳ್ತೇವೆ.
ಹೌದು ಹೌದು. ಹ್ಞೂ
ಮಲ್ಲಿಗೆ, ಜಾಜಿ ಮಲ್ಲಿಗೆ, ದುಂಡು ಮಲ್ಲಿಗೆ.
ಹ್ಞೂ, ಎಲ್ಲ ಇದಾವೆ.
ಇವು ಪ್ಲ್ಯಾಂಟ್ ಇದ್ರದ್ದು ಹೇಳ್ತೇವೆ ನಾವು, ಶುಗರು ಪ್ಲಸ್ kidney stone.
ಅದು kidney ಸ್ಟೋನ್, ಅದು ಅದು ಗೊತ್ತು.
ಹಾಂ, ಕಿಡ್ನಿ ಸ್ಟೋನ್ ಅದನ್ನು ಹೇಳ್ತೇವೆ.
ಹ್ಞೂ ಹ್ಞೂ,
ಇದು ಶುಗರಿಗೆ ಬರ್ತದೆ. ಈ ಒಂದು ಫ್ಲವರ್ ನಾವು ಊಟಕ್ಕೆ ಇದು ಹಾಕೋ ಮುಂದೆ ಪಲಾವ್ಗೆ ಏನು ಹಾಕ್ತೇವಲ್ಲ, ಅದು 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 ಅದಕ್ಕೆ ಬಳಸೋಣ.
ಹಾಂ, ಗೊತ್ತು ಗೊತ್ತು ಗೊತ್ತು. ಇದು ಬಾಸ್ಮತಿ ಥರ ಸ್ಮೆಲ್ ಬರ್ತದೆ.
ಹಾಂ, Yes sir.
ಇದು ಶುಗರ್ ಪ್ಲಾಂಟ್.
ಹಾಂ, ಎಸ್, ಇದು ಶುಗರು.
ಹ್ಞೂ,
ಇದು ನಮ್ಮ ಕಿಡ್ನಿ ಸ್ಟೋನ್ ಇದಾಗ್ತಕ್ಕಂಥದ್ದು.
ಹೌದು ಹೌದು.
ನಾನು ಒಂದೇ ಗಿಡ ಹಚ್ಚಿದ್ದೆ.
ಇದಕ್ಕೆ ಪಟಪಟೆ ಸೊಪ್ಪು ಅಂತಾರೆ ಆ ಕಡೆ.
ಹೌದು, ಹಾಂ, ಎಸ್ ಸರ್, ಹೌದು.
ಹಿಂಗೆ ಲಟ್ ಲಟ್ ಸೌಂಡ್ ಬರ್ತದೆ. ಹ್ಞೂ,
ಇದು ನಾನು ಒಂದೇ ಹಾಕಿದಂಥದ್ದು, ಆಗಲೇ ಅಷ್ಟು ಏರಿಯಾ ತೊಗೊಂಡಿದ್ದೆ ನೋಡಿ.
ಹೌದೌದು ಹೌದು.
ಬರೀ ಎಲೆ ಬಿದ್ದರೆ ಇದಾಗ್ತದೆ ಅದು. ಮಲ್ಲಿಗೆ
ಓಹೋ ಹೋ, ಎಷ್ಟು ಚಂದ ಐತ್ರಿಪ್ಪ.
ಇದೊಂದು ಶೂಟ್ ಮಾಡ್ಕೊಳ್ಳಿ.
<laughs> ಎಷ್ಟು ಒಳ್ಳೆ ಇದು, ಬೆಳದಿಂಗಳು ಬಿದ್ದಂಗೆ ಅದು.
<laughs> ಹಾಂ, ಏನೋ ಒಂಥರ ಖುಷಿ. ನನ್ನ ಮಗಳಂತೂ ಭಾಳ ಇಷ್ಟಪಡ್ತಾಳೆ ಈ ಒಂದು ತೋಟನ.
ಹ್ಞೂ, ಒಳ್ಳೇದು. ನೀವು ನಿಮ್ಮ ತಂದೆ ನಿಮ್ಗೆ ಹೆಂಗೆ ಸ್ಫೂರ್ತಿ ಕೊಟ್ಟರು, ನೀವು ಮಗಳಿಗೆ ಕೊಡ್ತಾಯಿದ್ರಿ.
<laughs> Yes sir.
ಇದು ಜೋಳ.
ಹಾಂ, ಇದು ಜೋಳ.
ಹ್ಞೂ,
ಇನ್ನೊಂದು ಗಿಡ ಹಾಕಿದೆ ನೋಡಿ, ಕದಂಬ ಗಿಡ. ಇಲ್ಲಿ ನೀರು ಜಾಸ್ತಿ ಇರೋದ್ರಿಂದ ಭಾಳ ಚೆನ್ನಾಗಿ ಬೆಳೆದಿದೆ ಇದು.
ವಾವ್.
ನಮ್ಮ ಎಂಟ್ರೆನ್ಸ್ಗೆ ಈ ಒಂದು ಇದನ್ನ ಮಾಡ್ಕೊಂಡಿರೋ ಇದು ಬೋರ್ವೆಲ್ ಪ್ಲಸ್ ಇದಕ್ಕೆ ರೀಚಾರ್ಜ್ ಬೋರ್ವೆಲ್ ಮಾಡಿಸಿದ್ರು.
ಆಮೇಲೆ ಇದು ರೈನ್ ರೀಚಾರ್ಜ್, ಅಮೇಝಿಂಗ್. ನೀವು ಪ್ರಕೃತಿ ಬಗ್ಗೆ ಭಾಳ ಕಾಳಜಿ ವಹಿಸ್ತಾ ಇದ್ರಿ.
ಎಸ್ ಸರ್, ಖಂಡಿತ
<laughs> ಯಾಕಂದ್ರೆ ಇದು ಯಾರೂ ತಲೆ ಕೆಡಿಸ್ಕೊಳ್ಳೋದಿಲ್ಲ ಜಾಸ್ತಿ.
ಹೌದು. ಇದು ಇಷ್ಟಪಟ್ಟು ಮಾಡುವಂಥ ಕೆಲಸ ಇದು.
ಹಾಂ, ಅದೇ ಅದೇ ಅದೇ.
ಇಲ್ಲಿ ಆಕಳ ಸಾಕಿದ್ದೇನೆ.
ಹ್ಞೂ
ಇದು ಆಕಳದ ಮರಿ ಇದು.
ಹ್ಞೂ
ಇದು ನನ್ನ ಮಗಳು ಹರಿಣಿ ಅಂತೇಳಿ, ಅವಳು ಇದಕ್ಕೆ ಅಮ್ಮು ಅಂತ ಹೆಸರಿಟ್ಟಿದ್ದಾಳೆ.
ಹ್ಞೂ.
ಇದು ನನ್ನ ಅಮ್ಮು ಇದು.
<laughs> ಅಮ್ಮು.
ಅವಳು ಬಲ್ಲ ಅಂದ್ರಂತೂ ಭಾಳ ಚೆನ್ನಾಗಿ ಇದ್ರು ಕೂಡ ಆಟ ಆಡ್ತಿರ್ತಾಳೆ ಅಮ್ಮು.
ಹ್ಞೂ ಹ್ಞೂ
ಇವರು ನಮ್ಮ ರೈತರು ರುದ್ರಭಜ, ಸ್ವಲ್ಪ ನೋಡಿ ಇಲ್ಲಿ.
ಹ್ಞೂ ಹ್ಞೂ.
ವರ್ಷ ನಮಸ್ಕಾರ
ನಮಸ್ಕಾರ ರೀ.
ಇವರು ಭಾಳ ಈ ನನ್ನ ತೋಟದ ಒಂದು ಪೂರ್ಣ ಭಾಗವನ್ನ ನೋಡ್ಕೊಳ್ಳುವಂಥ ಕೆಲಸ ಮಾಡುವಂಥವ್ರು.
ಹ್ಞೂ. ಓಹೋ.
ಒಳ್ಳೆ ಪ್ರಾಮಾಣಿಕ ವ್ಯಕ್ತಿ,
ಹ್ಞೂ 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 ಹ್ಞೂ.
ನಮ್ದು
ಪ್ರಾಮಾಣಿಕ ವ್ಯಕ್ತಿ. ಬನ್ನಿ ರುದ್ರಪ್ಪಾಜಿ, ಮುಂದೆ ಬನ್ನಿ.
ಬರ್ರಿ.
ಓಟು ಗುರುಗಳ್ದ್ರಿ ಎಲ್ಲ ಯಪ್ಪ.
ಅವರು ಮಾತಾಡೋದನ್ನು ಸಹಿತ
ನಂದೇನು
ಹ್ಞೂ, ಭಾರಿ ಸೌಜನ್ಯ.
ತಮ್ಮ ಕಾಯಕದೊಳಗನ ಇರುವಂಥ ವ್ಯಕ್ತಿ. ಇಂಥವ್ರು ಸಿಕ್ಕಾರಂದ್ರೆ ನನ್ನ ಪೂರ್ವ ಜನ್ಮದ ಪುಣ್ಯ ಅಂತ ಹೇಳ್ಬೋದು.
ನಿಮ್ಮ ಪುಣ್ಯ.
ಬನ್ನಿ ರುದ್ರಪ್ಪಾಜಿ, ಈ ಕಡೆ ಬನ್ನಿ, ಒಂದ್ ನಿಮಿಷ ಬನ್ನಿ.
ಇಲ್ರಿ ಸರ್, ಇಲ್ರಿ ನನ್ನ ಕೆಲಸ ಐತ್ರಿ ಸರ,
ಬರ್ರಿ ಬರ್ರಿ ಬರ್ರಿ.
ಅವರು ನಮ್ಮ ಆತ್ಮೀಯ ಸ್ನೇಹಿತರು, ಬನ್ನಿ.
ನನ್ನ ಕೆಲಸ ಆತು ರೀ ಸರ್,
ಹ್ಞೂ, ಮಾಡಿರಿ ಮಾಡಿರಿ.
ಮಾಡಿ
ನನ್ನ ಕೆಲಸ
ಪಾಪ ಕೆಲಸ ಮಾಡೋ ಟೈಮ್ನಾಗ ನೋಡ್ರಿ ಅವ್ರು ಎಷ್ಟು ಕುಳ್ಳು.
ಸರ್. ಇವೆಲ್ಲ ಬೆರಣೆ, ಸಗಣಿ ಬೆರಣೆ ಅಂತ ಹೇಳ್ತಾವಲ್ಲ, ಇದನ್ನೆಲ್ಲ ನಮ್ಮ ಅವರೇ, ನಮ್ಮ ರುದ್ರಪ್ಪ ಹೇಳಿದ್ನಲ್ಲ, ಇದನ್ನೆಲ್ಲ ಪ್ರತಿದಿನ ಒಂದೊಂದು 50 ಆದ್ರೂ ಮಾಡ್ಬೇಕಂತ ಹೇಳ್ತೀನಿ ನಾನು.
ಹ್ಞೂ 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 ಹ್ಞೂ.
ಇದರಿಂದ ಮತ್ತೆ ನಾವು ಧೂಪ ತಯಾರು ಮಾಡುವಂಥ ಕೆಲಸ, ದಂತ ಮಂಜನ ಅದನ್ನು ರೆಡಿ ಮಾಡುವಂಥ ಕೆಲಸವನ್ನ ಮಾಡ್ತಾ ಇದ್ದೇನೆ.
ವಾ. ಹ್ಞೂ ಹ್ಞೂ.
ಇನ್ನು ಪ್ರೋಗ್ರೆಸ್ ಒಳಗಿದೆ.
ವಾ.
ಬನ್ನಿ.
ಕುರಿ ಕೋಳಿನೂ ಸಾಕಿರಿ?
ಹಾಂ, ಎಸ್ ಸರ್, ಕುರಿ ಕೋಳಿ ಸಾಕಿದ್ದೀನಿ.
ಹ್ಞೂ. ಇಲ್ಲಿ ಕೆಳಗಡೆ ಕೋಳಿಗಳಿದಾವೆ, ಮೇಲ್ಗಡೆ ಕುರಿ.
ಇಲ್ಲಿ ಕೋಳಿ ಹಾಂ, ಕೆಳಗಡೆ ಕೋಳಿಗಳದಾವು.
ಹ್ಞೂ,
ನಮ್ಮನ್ನ ಬೆಳಗ್ಗೆ ಎಚ್ಚರಿಸುವಂತ ಕೆಲಸ ಇವೇ ಮಾಡ್ತಾವೆ.
ಹೌದು. ಅಲ್ಲ, ನಾನು ಮೊದಲೇ ಬಾರಿ ಎಷ್ಟೋ ದಿವಸ ಆದಮೇಲೆ ಬೆಂಗಳೂರಾಗ ಕೋಳಿ ಯಾವಾಗಲೂ ಕೂಗ್ತಿರ್ತಾವ
ಯಾವುದೇ ಅಲಾರಾಮ್ ಇಟ್ಕೊಂಡು ಹೋಗ್ತಿದ್ದೆ. ಹಾಂ, ಹೌದೌದು.
LED ಲೈಟ್ನಾಗ.
ಹಾಂ,
ಮೊದಲೇ ಬಾರಿ ನಾನು ಬೆಳಗ್ಗೆ ಆದ ಕೋಳಿ ಕೂಗಿದ್ದು ಕೇಳಿದ್ದೆ ಅವತ್ತು.
ಹೌದೌದು.
ಹ್ಞೂ, ಕೋಳಿ.
ಕೋಳಿಗಳು ಒಂದು 20 ಕೋಳಿಗಳಾಗ್ತಾವೆ.
ಹ್ಞೂ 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 ಇವೆಲ್ಲ ನಾಟಿ.
ನಾಟಿ ಕೋಳಿ, ಜವಾರಿ ಕೋಳಿ.
ವಾಹ್, ಓಹೋ,
ಇದ್ರ ಜೊತೆಗೆ ಇವೆಲ್ಲ
ಕುರಿಗಳು.
ಹಾಂ
ಸೊ ಅದರ ಹಿಕ್ಕೆ ಎಲ್ಲ ಕೆಳಗೆ ಹೋಗ್ಬಿಡ್ತದೆ.
ಕೆಳಗೆ ಹೋಗ್ಬಿಡುತ್ತೆ.
ಹ್ಞೂ,
ಮತ್ತು ಅದನ್ನೇ ನಾನು ಫರ್ಟಿಲೈಸರ್ ಮಾಡಿ ನಮ್ಮ ಹೊಲಕ್ಕೆ ಹಾಕುವಂಥ ಕೆಲಸ ಮಾಡ್ತೇನೆ.
ಹಾಂ, ವಾಹ್, ಇದು ಪರ್ಮಾಕಲ್ಚರ್ ಅಂತಾರೆ ಇದಕ್ಕೆ, ರಿಯಲ್.
ಎಸ್ ಸರ್, ಎಸ್ ಸರ್. ಹಾಂ ಹಾಂ ಹಾಂ. ಕೆಲವು ಸುಮಾರು ಒಂದು 20 ಮರಿಗಳಾಗ್ತವೆ. ಭಾಳ ಚೆನ್ನಾಗಿ ಈ ಪ್ರಾಣಿಗಳ ಜೊತೆ ಇರೋದ್ರಿಂದ ನಮ್ಮ ಭಾಳ ಖುಷಿ ಇರ್ತದೆ.
ಭಾಳ ಖುಷಿ. ಎಷ್ಟು ರೆಸ್ಪಾಂಡ್ ಮಾಡ್ತಾವೆ ನೋಡ್ರಿ ಅವು. ಈ ಜೋಳ ಬೆಳಿತಾರಲ್ಲ, ಬಿಳಿ ಜೋಳ ನಮ್ಮ ಕಡೆ ತುಂಬ ಪ್ರಸಿದ್ಧ ಅಲ್ಲ.
ಹಾಂ, ಹೌದು ಹೌದು. ಬಿಳಿ ಜೋಳ.
ಸೊ ಏನು ಮಾಡ್ತೀರಿ ಇಷ್ಟೆಲ್ಲ ಜೋಳ? ಒಂದು ಎಷ್ಟು ಬರ್ತದೆ ಎಷ್ಟು?
ಈ ಒಂದು ಜೋಳ ನಮಗೆ ಸುಮಾರು ಒಂದು 3 ಕ್ವಿಂಟಲ್ನಷ್ಟು ಜೋಳ ಬರ್ತದೆ.
ಹ್ಞೂ ಹ್ಞೂ
ಆ ಜೋಳದಲ್ಲಿ ಏನು ಮಾಡ್ತೀನಿ ಅಂತ ಹೇಳಿದ್ರೆ, 3 ಕ್ವಿಂಟಲ್ನಲ್ಲಿ 1 ಕ್ವಿಂಟಲ್ನ ನಾನು ಮನೆಗೆ ಇಟ್ಕೊಳ್ತೇನೆ.
ಹ್ಞೂ ಹ್ಞೂ ಓಕೆ.
ನಂತರ ಇನ್ನೊಂದು ಕ್ವಿಂಟಲ್ನಷ್ಟು ನನ್ನ ಪ್ರಾಣಿಗಳಿಗೆ ಏನಿದಾವಲ್ಲ, ಆಕಳು ಇದ್ದಾವೆ, ಟಗರು ಮರಿ ಇದ್ದಾವೆ, ಆ ಕೋಳಿಗಳಿದ್ದಾವೆ, ಅವಕ್ಕಂತ 1 ಕ್ವಿಂಟಲ್ನಷ್ಟು ತೆಗೆದಿಡ್ತೇನೆ.
ಹ್ಞೂ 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 ಹ್ಞೂ
ಜೊತೆಗೆ ಇನ್ನೊಂದು 1 ಕ್ವಿಂಟಲ್ ನನಗೆ ಕೆಲಸ, ನನ್ನ ಒಂದು ಹೊಲದಲ್ಲಿ ಕೆಲಸ ಮಾಡುವಂಥವ್ರು, ತೋಟದಲ್ಲಿ ಕೆಲಸ ಮಾಡುವಂಥವ್ರಿಗೆ, ಅವರು ನನ್ನೊಂದು ಕುಟುಂಬದ ಫ್ಯಾಮಿಲಿ ಮೆಂಬರ್ಸ್ ಇದ್ದಂಗೆ, ಅವರು 1 ಕ್ವಿಂಟಲ್ ಭಾಗವನ್ನು ಅವರು ತೆಗೆದಿಡ್ತೇನೆ.
ಹ್ಞೂ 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 ವಾಹ್, ಹ್ಞೂ, ಸೂಪರ್.
ಇದರೊಳಗೆ ಎಲ್ಲರೂ ನಾವು ಅನುಭವಿಸ್ಬೇಕು, ಅವರು ಅನುಭವಿಸ್ಬೇಕು.
ಹೌದು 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 ಹೌದು, ಫೇರ್ ಶೇರ್.
ಈ ಒಂದು ಹಾಂ, ಎಸ್ ಸರ್, ಎಸ್ ಸರ್, ಖಂಡಿತ.
ನೀವು ಪರ್ಮಾಕಲ್ಚರ್ ಅಂತ ಹೇಳ್ತಾರಲ್ಲ, ಶಾಶ್ವತ ಕೃಷಿ ಅಂತ, ಅದನ್ನು ಅರಿವಿದ್ದೋ ಅರಿವಿಲ್ದೇನೋ ಅದನ್ನ ಫಾಲೋ ಮಾಡತ್ತೀರಿ.
ಹ್ಞೂ ಹಾಂ, ಆ್ಯಕ್ಚುಲಿ ಅದನ್ನು ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಏನೋ ನಿಮಗೆ.
ಅದೇ ಅದೇ ಅಲ್ಲ, ಪರ್ಮಾಕಲ್ಚರ್ ಅಂದರೆ ಏನು ಅಂದರೆ ನಮ್ಮ ಭಾರತೀಯರು ಮೊದಲಿಂದ ಮಾಡ್ಕೊಂಬಂದಿದ್ದೆ.
ಎಸ್ ಸರ್, ಹಾಂ, ಎಸ್ ಸರ್, ಎಸ್ ಸರ್.
ಈಗ ಅದನ್ನೊಂದು ಡಾಕ್ಯುಮೆಂಟೇಷನ್ ಮಾಡಿ ಪಾಶ್ಚಾತ್ಯರು ಹೇಳಿದಾರ ಬಿಟ್ಟರೆ ತುಂಬ ಖುಷಿ ಆಯಿತು ಪ್ರಕಾಶ್.
ಹ್ಞೂ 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 ಹ್ಞೂ.
ಏನಂದರೆ
ಇಲ್ಲ ಗುರುಪ್ರಸಾದ್, ತಮ್ಮಿಂದನೂ ಭಾಳ ಒಂದು ವಿಷಯ ತಿಳ್ಕೊಳ್ಳುವಂಥದ್ದಾಯಿತು. ಇನ್ನು ನನ್ನ ತೋಟಕ್ಕೆ ಏನೇನು ಮಾಡಬೇಕು ಅನ್ನುವಂಥದ್ದನ್ನು ತಮ್ಮಿಂದನೂ ಒಂದು ಮಾರ್ಗದರ್ಶನ ಬೇಕು.
ಖಂಡಿತ ಡಿಸ್ಕಸ್ ಮಾಡೋಣ ಅಂತ.
ಹ್ಞೂ.
ಸೊ ನಿಮ್ಮದು ಇನ್ನೂ ಬೃಹದಾಕಾರವಾಗಿ ಬೆಳೀಲಿ, ನೀವು ಒಳ್ಳೆಯ ಉದ್ದೇಶ ಇಟ್ಕೊಂಡು ಮಾಡ್ಲಿಕ್ಕತ್ತೀರಿ. ಯಾಕಂದ್ರೆ ಇದರಲ್ಲಿ ಕಮರ್ಷಿಯಲ್ ಆಸ್ಪೆಕ್ಟ್ ಇಲ್ಲ, ನನಗೆ ಕಾಣ್ತಾ ಇದೆ.
ಎಸ್ ಸರ್, ಎಸ್ ಸರ್, ಖಂಡಿತ, ಹೌದು,
ಪ್ರಕೃತಿಗೆ ಏನೋ ವಾಪಸ್ ಕೊಡ್ತಾ ಇದ್ದೀರಿ, ಆಮೇಲೆ ಜನರಿಗೂ ಒಂದೇನೋ ಒಳ್ಳೆಯದನ್ನು ಕೊಡ್ಬೇಕಂತಂತೀರಿ. ನಿಮ್ಗೆ ಒಳ್ಳೇದಾಗಲಿ.
ಖಂಡಿತ ಸರ್.
ಮತ್ತೆ ಬರ್ತೀನಿ ಮುಂದಿನ ವರ್ಷ.
ತುಂಬ ತುಂಬ ಧನ್ಯವಾದಗಳು. ನೀವು ಬರ್ತಾನೆ ಇರಿ, ನಿಮ್ಮ ಜೊತೆಗೆ ಮತ್ತೆ ಯಾರು ಬರ್ತಾರೆ ಅವ್ರನ್ನೂ ಕರ್ಕೊಂಡು ಬನ್ನಿ.
ಖಂಡಿತ ಖಂಡಿತ, ಹ್ಞೂ, ಖಂಡಿತ ಖಂಡಿತ.
ನಿಮ್ಮಲ್ಲಿರ್ತಕ್ಕಂಥ ಒಂದು ಏನು ವಿಷಯಗಳಿದಾವೆ ಶೇರ್ ಮಾಡ್ಕೊಳ್ಳೋಣ. ನನಗೆ ಗೊತ್ತಿದ್ದೆ ನಾ ಹೇಳ್ತೇನೆ, ನಿಮ್ಮಿಂದ ನನಗೂ ವಿಷಯ ಗೊತ್ತಾಗಲಿ.
ಇದು ಹೌದು ಹೌದು ಹೌದು
ಒಟ್ಟಾರೆಯಾಗಿ ಈ ಪ್ರಕೃತಿದೊಳಗೆ ನಾವೆಲ್ಲರೂ ಕೂಡಿ ಚೆನ್ನಾಗಿರೋಣ ಅಂತ ನನ್ನ ಒಂದು ಭಾವನೆ.
ಹೌದು ಹೌದು ಹೌದು. ಯಾಕಂದ್ರೆ ಈಗ ಬೆಳೆಸಿರೋ ರೈತ ಬಳಗದ ಉದ್ದೇಶನೇ ಅದು.
ಎಸ್ ಸರ್, ಹಾಂ,
ನಮಗೆಲ್ಲ ಈಗ ನೀವು ಕೂಡ ಮೊದಲನೇ ಸಲ ರೈತರಾದವರು, ನಾನು ಮೊದಲನೇ ಸಲ ಆದವನು.
ಹೌದು. ಹ್ಞೂ.
ನಮಗೆಲ್ಲ ಮಾರ್ಗದರ್ಶಕರು ಯಾರು ಅಂದರೆ ಒಬ್ರಿಗೊಬ್ರು.
ಎಸ್ ಸರ್, ಖಂಡಿತ ಖಂಡಿತ, ಹೌದೌದು ಹೌದು.
ಅದಕ್ಕೆ ಒಬ್ರಿಗೊಬ್ರು ಹಂಚ್ಕೊಂಡು ನಮಗೆ ಗೊತ್ತಿಲ್ಲಾರ್ದು ನಿಮ್ಮಿಂದ ಕಲಿಯೋಣ, ನಿಮ್ಗೆ ಗೊತ್ತಿಲ್ಲಾರ್ದು ನಮ್ಮಿಂದ ಕಲಿಯೋಣ. ಸರಿ,
ಒಳ್ಳೆ ಒಳ್ಳೆ ವಿಚಾರ. ತಾವು ಬಂದಿದ್ದಕ್ಕೂ ಭಾಳ ಖುಷಿ ಆಯ್ತು ನನಗೆ. ಇನ್ನೂ ನೀವು ಸಹಿತ ಚೆನ್ನಾಗಿ ಬೆಳೀರಿ, ನಿಮ್ಮ ಜೊತೆಗೆ ನಮ್ಮನ್ನು ಬೆಳೆಸ್ರಿ ಅನ್ನುವಂಥ ಒಂದು ಮಾತನ್ನು ಹೇಳಿ ನಮಸ್ಕಾರ ಹೇಳ್ತೇನೆ.
thank you, ಧನ್ಯವಾದಗಳು. ಬೆಳೆಯಿರಿ. Thank you, bye.